Hi, hello, namaste, welcome to Satish Academy from Satish All in One Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿ ಕನ್ನಡ ಅನ್ನುವಂತಹ ವಿಷಯಕ್ಕೆ ಸಂಬಂಧಿಸಿದಾಗೆ ಬಹುಮುಖ್ಯ ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನ್ನ ನಾವು ಚರ್ಚೆ ಮಾಡ್ತಾ ಇದ್ವಿ. ಸೊ ಆ ಚರ್ಚೆಯಲ್ಲಿ ಈಗಾಗಲೇ ಮೊದಲನೇ ಭಾಗ ಅನ್ನುವಂಥದ್ದನ್ನ ಅಪ್ಡೇಟ್ ಮಾಡಿದ್ದೇವೆ. ಮೊದಲನೇ ವಿಡಿಯೋ ಅನ್ನುವಂಥದ್ದು ಈಗಾಗಲೇ ಅಪ್ಲೋಡ್ ಆಗಿದೆ. ಸೊ ಅದನ್ನ ಐ ಕಾರ್ಡ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಕೂಡ ನೀವು ವೀಕ್ಷಿಸಬಹುದು, ಅಥವಾ I card ಅಲ್ಲಿ ಕೂಡ ಕೊಟ್ಟಿರ್ತೀವಿ, ಅಥವಾ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಆ ವಿಡಿಯೋದ ಲಿಂಕ್ ಅನ್ನುವಂಥದ್ದು ಇರುತ್ತೆ, ಅಲ್ಲಿಂದ ಕೂಡ ನೀವು ಕ್ಲಿಕ್ ಮಾಡಿ ನೋಡಬಹುದು. ಸೊ ಇವತ್ತಿನ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ನಲ್ಲಿ ಇರ್ತಕ್ಕಂಥ ಕೀ ಆನ್ಸರ್ಸ್ ಅನ್ನುವಂಥದ್ದನ್ನ ಕೂಡ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಇವತ್ತು ಎರಡನೇ ಭಾಗ ಆಗಿರೋದ್ರಿಂದ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳಿಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಅದರ ವಿಡಿಯೋದ ಲಿಂಕ್ ಅನ್ನುವಂಥದ್ದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತದೆ. ಸೊ ಈಗ ಸಂದರ್ಭ ಸಹಿತ ಅಂದ್ರೆ ಮೂರು ಅಂಕದ ಪ್ರಶ್ನೆಗಳನ್ನ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಈ ವಿಡಿಯೋ ಅನ್ನುವಂಥದ್ದು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸೊ ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಸಿಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಸೊ ಇಲ್ಲಿ ನೀವು ನೋಡ್ಬೋದು, ಸಂದರ್ಭ ಅಂತ ತೆಗೆದುಕೊಳ್ಳೋಕೆ ಹೋದ್ರೆ ನಿಮಗೆ ಮೂರು ಅಂಕಗಳು ಅನ್ನುವಂಥದ್ದು ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಅದರಲ್ಲಿ ಮೊದಲನೇ ಮೂರು ಸ್ಟೆಪ್ ಅನ್ನ ನೀವು ಫಾಲೋ ಮಾಡಬೇಕು. ಮೊದಲನೇದು ಆಯ್ಕೆ, ಎರಡನೇದು ಸಂದರ್ಭ, ಮೂರನೇದು ಸ್ವಾರಸ್ಯ ಅನ್ನುವಂಥದ್ದು. ಆಯ್ಕೆ ನೀವು ನೋಡಬಹುದು, ಕವಿಯ ಹೆಸರು ಮತ್ತು ಪದ್ಯ ಅಥವಾ ಪಾಠದ ಹೆಸರು ಅಥವಾ ನಾಟಕದ ಹೆಸರನ್ನ ನಿಮ್ಗೆ ಯಾವ ಪ್ರಶ್ನೆ ಕೇಳಿರ್ತಾರೋ ಆ ಪ್ರಶ್ನೆಯ ಒಂದು ಕವಿ ಮತ್ತು ಪದ್ಯ ಅಥವಾ ಪಾಠಗಳ ಹೆಸರನ್ನ ಬರೆದು ನೀವೇನ್ ಮಾಡ್ಬೇಕು, ವಾಕ್ಯ ರೂಪದಲ್ಲಿ ಬರಿಬೇಕಾಗುತ್ತೆ. ಇಲ್ಲೊಂದು ಎಕ್ಸಾಂಪಲ್ ನೋಡೋದಾದ್ರೆ, ಹೂವು ತರುವೆನೇ ನಿನ್ನ ಹೆಸರಿಗೆ ಅಂತ ಒಂದು ಪ್ರಶ್ನೆ ಇದೆ. ಸೊ ಆಯ್ಕೆ ಈ ಸಾಲನ್ನ ನಾ ಬರೀ ಭ್ರೂಣವಲ್ಲ ಅನ್ನುವಂಥ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ನಾನು ಹೇಳಿದ್ನಲ್ಲ, ಕವಿಯ ಹೆಸರನ್ನ ಕೂಡ ನೀವು ಬರಿಬಹುದು. ಸಂದರ್ಭ, ಭ್ರೂಣ ತನ್ನ ತಾಯಿಯ ಕುರಿತು ಆಪ್ತ ಸಂವಾದದಲ್ಲಿ ತೊಡಗಿರುವಾಗ ಬಂದಿರತಕ್ಕಂಥ ಮಾತಿದು. ಸ್ವಾರಸ್ಯ, ನಾನು ಈಗ ಪುಟ್ಟದಾದಂತಹ ಪರಿಸರದಲ್ಲಿದ್ದೇನೆ, ನನಗೂ ಹೊರಗಡೆ ಬರಬೇಕು, ಪ್ರಪಂಚವನ್ನ ನೋಡ್ಬೇಕು ಅನ್ನುವಂತಹ ಕುತೂಹಲ ಇದೆ. ಯಾವುದಕ್ಕೆ? ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಭ್ರೂಣಕ್ಕೆ. ಸೊ ಹಾಗಾಗಿ ನನಗೂ ಜನ್ಮ ಕೊಡು, ನೀನು ನನಗೆ ಜನ್ಮ ಕೊಟ್ರೆ ನೀನು ಹೆದರುವ ಅಗತ್ಯ ಅನ್ನುವಂಥದ್ದು ಇಲ್ಲ. ಏಕೆ ಅಂತಂದ್ರೆ ನಿನ್ನ ಬದುಕೆನ್ನುವ ಹಸಿರಿಗೆ ಹೂವಾಗಿ ಬರುತ್ತೇನೆ, ಕೀರ್ತಿಯನ್ನು ತರುತ್ತೇನೆ ಎನ್ನುತ್ತದೆ ಆ ಭ್ರೂಣ. ಹೀಗಾದ್ರೂ ತಾನು ಹುಟ್ಟನ್ನ ಹೀಗಾದ್ರೂ ಮಾಡಿ ತಾನು ಹುಟ್ಟನ್ನ ಬಯಸ್ಬೇಕು ಅಥವಾ ಹುಟ್ಟನ್ನ ಪಡಿಬೇಕು ಅನ್ನುವಂಥ ಇಚ್ಛೆ ಆ ಭ್ರೂಣದ್ದಾಗಿರುತ್ತೆ ಅನ್ನುವಂಥದ್ದು. ಇದು ಆ ಒಂದು ಸೆಂಟೆನ್ಸ್ನ ಸ್ವಾರಸ್ಯ ಆಗಿರುತ್ತೆ, ಸಂದರ್ಭದ ಸ್ವಾರಸ್ಯ. ಸೊ ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ಅಮ್ಮಿ ಯಾವಾಗ್ಲೂ ಧರಿಸುವುದು ಹಾಲು ಬಿಳಿ ಸೀರೆ. ಆಯ್ಕೆ, ಈ ವಾಕ್ಯವನ್ನ ಆರಿಫ್ ರಾಜರವರು ಬರೆದಿರ್ತಕ್ಕಂಥ ಹೊಲಿಗೆ ಯಂತ್ರದ ಅಮ್ಮಿ ಅನ್ನುವಂಥ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಮ್ಮಿಯ ಸರಳ ಬದುಕಿನ ಚಿತ್ರ ಅನ್ನುವಂಥದ್ದು ಇದು. ಸ್ವಾರಸ್ಯ, ಅಮ್ಮಿಯ ಬದುಕು ವಿಶಿಷ್ಟವಾದಂಥದ್ದು. ಏಕೆ ಅಂತಂದ್ರೆ ಈಕೆ ದಿನಂಪ್ರತಿ ಕಾಯಕದಲ್ಲಿ ತೊಡಗಿರ್ತಾಳೆ, ತನ್ನು ತನ್ನ ಕೆಲಸದಲ್ಲಿ ತಾನು ತೊಡ್ಕೊಂಡಿರ್ತಾಳೆ, ತನ್ನ ಕೆಲಸವನ್ನ ನಿರ್ವಹಿಸುತ್ತಾ ಬೇರೆಯವರಿಗೆ ಬಣ್ಣ ಬಣ್ಣದ ಬಟ್ಟೆ ಹೊಲಿದು ಕೊಡುವಂತಹ ಅಮ್ಮಿ ಅವಳು ಧರಿಸ್ಕೊಳ್ಳೋದು ಮಾತ್ರ ಹಾಲು ಬಿಳಿ ಸೀರೆ.
ಇದು ಆಕೆಯ ಬದುಕಿನ ಪ್ರತೀಕವಾಗಿದೆ ಅಂತ. ಇದು ಆಕೆ ಒಂದು ಸ್ವಾರಸ್ಯ ಅನ್ನುವಂಥದ್ದು. ಆಯ್ಕೆ, ಸಂದರ್ಭ, ಸ್ವಾರಸ್ಯ, ಮೂರು ಸ್ಟೆಪ್ಸ್ ಅನ್ನ ನೀವು ಫಾಲೋ ಮಾಡಬೇಕು. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ ಅನ್ನುವಂಥದ್ದನ್ನ ನಾವು ನೋಡ್ಲಿಕ್ಕೆ ಹೋದ್ರೆ, ಸೊ ಇಲ್ಲೇ ಒಸಿ ದಿನ ಇಟ್ಕೊಂಡು ಉಳಿಸಿಕೊಡು, ಇದು ಲೆಸನ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಈ ವಾಕ್ಯವನ್ನ ಬೆಸರ್ಗಡ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರ್ತಕ್ಕಂಥ ಗಾಂಧಿ ಅನ್ನುವಂತಹ ಒಂದು ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನ ಕರಿಸಿದ್ದೇಗೌಡರು ದೊಡ್ಡಾಸ್ಪತ್ರೆಯ ವೈದ್ಯರಲ್ಲಿ ಕೇಳ್ಕೊಳ್ತಕ್ಕಂಥ ಒಂದು ಸಂದರ್ಭ. ಸ್ವಾರಸ್ಯ, ಮಹಾತ್ಮ ಗಾಂಧಿ ಎಂದು ಕರೆಯಲ್ಪಡುವ ಹುಡುಗನನ್ನ ಕಂಡು ಅವರಿಗೆ ಅಳಬೇಕೋ ಅಥವಾ ನಗಬೇಕೋ ಎಂದು ತೋಚದೆ ಪರೀಕ್ಷೆಯನ್ನ ಮಾಡಿ ಕರಿಸಿದ್ದೇಗೌಡನ ಕರೆದು, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ, ಸ್ವಲ್ಪ ಹುಷಾರಾಗ್ಬೇಕು ಅಂತಂತಾರೆ. ಸೊ ಕರಿಸಿದ್ದೇಗೌಡ ಆ ಈ ವಿಷಯ ಕೇಳಿ ಅವನನ್ನ ನೀರಿಗೆ ತಳ್ಳಿ ಹಿಸ್ಕದಂತಾಗುತ್ತೆ. ಅಂದ್ರೆ ತನ್ನ ಮೊಮ್ಮಗನ ಮೇಲೆ ಪ್ರಾಣ ಇಟ್ಕೊಂಡಿರ್ತಕ್ಕಂಥ ಕರಿಸಿದ್ದೇಗೌಡ ಮೊಮ್ಮಗನಿಗೆ ಈ ರೀತಿ ಕಾಯಿಲೆ ಇದೆ ಅಂದಿದ ತಕ್ಷಣ ಅವನ ಕತ್ತು ಇಸ್ಕದಂಗಾಗುತ್ತೆ. ಅಂದ್ರೆ ಆ ರೀತಿ ಒಂದು ಸಿಚುವೇಶನ್ ಅಲ್ಲಿ ಆತ ಸಿಕ್ಕಾಕೊಳ್ತಾನೆ. ಆ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನ ಡಾಕ್ಟರ್ಗೆ ಆತ ಹೇಳ್ತಾನೆ ಅನ್ನುವಂಥದ್ದು. ನೆಕ್ಸ್ಟ್, ಬ್ಯಾಂಕ್ನಲ್ಲಿ ಕೂಡಿಸಿಟ್ಟು ಮದುವೆ ಆದ್ಮೇಲೆ ಹೆಂಡತಿಗೆ ಕೊಡಿಸ್ತೀನಿ. ಇದು ಆ, ನಿಮಗೆ ನಾಟಕಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಆಯ್ಕೆ, ಈ ಮೇಲಿನ ಮಾತನ್ನ ಚಂದ್ರಶೇಖರ್ ಕಂಬಾರರವರು ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನ ಕೋಡಂಗಿ ಭಾಗವತರಲ್ಲಿ ಹೇಳ್ತಾನೆ. ಸೊ ಸ್ವಾರಸ್ಯ ಅಂತ ನೋಡಕ್ ಹೋದ್ರೆ, ಕೋಡಂಗಿ ತನ್ನ ಯಜಮಾನ ಬೆಪ್ತಕಡಿ ಬೋಳೆಶಂಕರ್ನ ಹತ್ರ ಕೆಲಸಕ್ಕಿದ್ದಾಗ ಬಂದು ಸಂಬಳದ ಬಗ್ಗೆ ಕೇಳಿದಾಗ, ಭಾಗವತರಿಗೆ ಸಂಬ ಸಂಬಳದ ಬಗ್ಗೆ ಕೇಳಿದಾಗ ದಿನಕ್ಕೆ ಕೆನ್ನೆ ಮೇಲೆ ಹತ್ತೇಟು ಅಂತ ಹೇಳ್ತಾನೆ. ಆಗ ಭಾಗವತರು ದಿನಕ್ಕೆ ಹತ್ತಾದ್ರೆ ವರ್ಷಕ್ಕೆ ಮೂರ್ ಸಾವಿರದ ಆರ್ನೂರು ಆರ್ನೂರು ಏಟಾಗುತ್ತೆ, ಇಷ್ಟು ಸಂಬಳ ತೆಗೆದುಕೊಂಡು ಏನ್ ಮಾಡ್ತೀಯಾ ಅಂತ ಹೇಳಿ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು. ಈ ಸಂದರ್ಭ ಆ ಭಾಗವತ ಮತ್ತು ಕೋಡಂಗಿಯ ನಡುವೆ ನಡೀತಕ್ಕಂಥದ್ದು. ನೆಕ್ಸ್ಟ್, ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇದು ನಾಲ್ಕು ಅಂಕದ ಪ್ರಶ್ನೆ ಅನ್ನುವಂಥದ್ದು. ಸೊ ನಾಲ್ಕು ಅಂಕದ ಪ್ರಶ್ನೆ ಅನ್ನುವಂಥದ್ರಲ್ಲಿ ನೀವು ನೋಡ್ಬೋದು. ಸೊ ಕಾಡಿನಲ್ಲಿ ಜಾನಕಿ ಏನನ್ನ ಕಾಣಲು ಬಯಸಿದಳು? ಸೊ ಇದು one of the most important question ಆಗಿರುತ್ತೆ ಸ್ನೇಹಿತರೆ. ಸೊ ನಾಲ್ಕು ಅಂಕ ಇರೋದ್ರಿಂದ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಬೇಕಾಗುತ್ತೆ. ಭಯಾನಕವಾದಂಥ ದಟ್ಟವಾದಂಥ ಕಾಡಿಗೆ ಪ್ರವೇಶಿಸಿದಂಥ ಜಾನಕಿ ಭಯ ಆತಂಕದಿಂದ ದಾರಿ ಕಾಣದಾಗ್ತಾಳೆ. ಆಕೆ ಅಂದು ಅಂದುಕೊಂಡಿದ್ದು ಋಷಿ ಮುನಿಗಳ ಆಶ್ರಮಕ್ಕೆ ಭೇಟಿ ನೀಡಬೇಕು ಅಂತ. ಉತ್ತಮವಾದಂಥ ಮುನಿಗಳ ಪವಿತ್ರವಾದಂತಹ ವನಗಳನ್ನ ಅವಳು ನಿರೀಕ್ಷಿಸಿದ್ಲು. ಆದ್ರೆ ಸಿದ್ಧರ ಆಶ್ರಮ ಮತ್ತು ಮಂಗಳಕರವಾದಂತಹ ಸ್ಥಳಗಳನ್ನ ಮತ್ತು ಹವಿಸ್ಸಿನ ಕಂಪು ಬರುವಂತಹ ಹೊಗೆಯನ್ನ, ಯಜ್ಞ ಯಾಗ ಹೋಮಾದಿಗಳನ್ನ ಆಕೆ ನಿರೀಕ್ಷಿಸ್ತಾ ಇದ್ಲು. ಋಷಿಗಳು ವಾಸ ಮಾಡುವ ಕುಟೀರಗಳಿಂದ ಹೊರಹೊಮ್ಮುವ ವೇದಶಾಸ್ತ್ರ ಪಾರಾಯಣದ ಧ್ವನಿಗಳನ್ನ ಜಾನಕಿ ಬಯಸಿದ್ಲು. ಇದ್ಯಾವುದೂ ಕೂಡ ಇಲ್ಲದೆ ದಟ್ಟವಾದಂತಹ ಅರಣ್ಯವನ್ನ ನೋಡಿ ಜಾನಕಿ ಒಂದು ರೀತಿ ಭಯಗೊಳ್ತಾಳೆ, ನಿರಾಶಾದಾಯಕಳಾಗ್ತಾಳೆ ಅನ್ನುವಂಥದ್ದು. ಸೊ ಇಲ್ಲಿ ಪ್ರಶ್ನೆ ನೀವು ಅರ್ಥ ಮಾಡ್ಕೊಳ್ಳಿ, ಕಾಡಿನಲ್ಲಿ ಜಾನಕಿ ಏನನ್ನ ಕಾಣಲು ಬಯಸಿದ್ದಳು ಅಂದಾಗ ಅವಳು ಏನ್ ಕಾಣೋದಕ್ಕೆ ಇಷ್ಟಪಡ್ತಾ ಇದ್ಲು ಅಷ್ಟನ್ನು ಮಾತ್ರ ಬ ನೀವು ಬರಿಬೇಕಾಗುತ್ತೆ. ಸೊ ಕೆಲವೊಂದು ವಿದ್ಯಾರ್ಥಿಗಳು ಅನ್ನೆಸೆಸರಿ ಆನ್ಸರ್ಸ್ ಅನ್ನುವಂಥದ್ದನ್ನೆಲ್ಲ ಬರಿತಾ ಇರ್ತೀರಿ. ಅಂತಂದ್ರೆ ಲಕ್ಷ್ಮಣ ಕರ್ಕೊಂಡು ಹೋಗೋದು, ಅವರಿಬ್ಬರ ನಡುವೆ ನಡೀತಕ್ಕಂಥ ಕಾನ್ವರ್ಸೇಷನ್, ಅದೆಲ್ಲ ಅವಶ್ಯಕತೆ ಇಲ್ಲ ಈ ಪ್ರಶ್ನೆಗೆ. ಸೊ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸರಿಯಾದಂತಹ ಉತ್ತರವನ್ನ ನೀಡಿದ್ರೆ ಮಾತ್ರ ನಿಮಗೆ ಉತ್ತಮವಾದಂತಹ ಪೂರ್ತಿ ಅಂಕಗಳು ಬರ್ತವೆ. ಅನ್ನೆಸೆಸರಿ ಆನ್ಸರ್ಸ್ ಬರೆದ್ರೆ ಯಾವುದೇ ರೀತಿ ಬರೋದಿಲ್ಲ ಅಂತ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಅನ್ನುವಂಥದ್ದು ಫೋರ್ ಮಾರ್ಕ್ಸ್ ಅನ್ನುವಂಥದ್ದನ್ನ ನೀವು ಒಂದ್ಸಲ ಗಮನಿಸಿ. ಸೊ ಮಗು ಹಣ್ಣುಗಳಿಂದ ಕಲಿಯಬೇಕಾದಂತ ಗುಣಗಳು ಯಾವುವು ಅಂತ. ಸೊ ಇಲ್ಲಿ ಮಗು ಮತ್ತು ಹಣ್ಣುಗಳು ಅನ್ನುವಂಥ ಪದ್ಯದ ಒಂದು ಪ್ರಶ್ನೆ ಇದು. ಮಗು ಮತ್ತು ಹಣ್ಣುಗಳು ಎನ್ನುವ ಕವಿತೆಯಲ್ಲಿ ಕವಿ ಹಣ್ಣುಗಳನ್ನ ಉದಾಹರಿಸಿಕೊಂಡು ಅದರಲ್ಲಿ ಮಗುವಿನ ವ್ಯಕ್ತಿತ್ವ ಹಿಡಿದಿರುವ ಪ್ರಯತ್ನ ಮಾಡಿರುವುದು ಒಂದು ರೀತಿ ವಿಶಿಷ್ಟವಾಗಿದೆ. ಕವಿತೆಯಲ್ಲಿ ಬಗೆ ಬಗೆಯ ಹಣ್ಣುಗಳು ಮಗುವಿನ ವ್ಯಕ್ತಿತ್ವಕ್ಕೆ ರೂಪಕವಾಗಿ ಬಳಕೆಯಾಗಿದೆ. ಆರಂಭದಲ್ಲಿಯೇ ಕವಿ ಯಾವುದೇ ಕೆಟ್ಟ ಶಕ್ತಿಗಳು ನಿನ್ನನ್ನ ಎಳವೆಯಲ್ಲಿ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಕೆಡವದಿರಲಿ ಎಂದು ಹೇಳ್ತಾ ಇರ್ತಾರೆ, ಅಂದ್ರೆ ಆಶಿಸ್ತಾರೆ. ಮಗುವು ಹಣ್ಣಿನ ಅಂಗಡಿಯಂತಾಗಿ ಬಗೆ ಬಗೆಯ ಹಣ್ಣಿನ ಗುಣಗಳನ್ನ ರೂಢಿಸಿಕೊಂಡು ಪಕ್ವಗೊಳ್ಳಬೇಕು ಅಂತ ಹೇಳ್ತಾರೆ. ಮಗು ಬಾಳೆಯ ಹಣ್ಣಿನಂತೆ ಕೊಂಚ ಬಾಗುವುದನ್ನ ಕಲಿಬೇಕು. ಚಕೋತ ನಿಂಬೆಗಳಂತೆ ಹುಳಿಗಟ್ಟಿ ಉಬ್ಬಿ ಕುಗ್ಗದೆ ಕಿತ್ತಳೆ ಮತ್ತು ಮೋಸಂಬಿ ರಸಪೂರಿ ಮಾವಿನ ಹಣ್ಣಿನಂತೆ ಇರಬೇಕು. ಹುಳಿ ಸಿಹಿಗಳು ಸಮಗಾತ್ರದಲ್ಲಿ ಗಮನಿಸಬೇಕು. ಅಂದ್ರೆ ಕಷ್ಟ ಮತ್ತು ಸುಖ ಎರಡೂ ಕೂಡ ಒಂದು ರೀತಿ ನಮಗೆ ಲೈಫಲ್ಲಿ ಕಾಣಿಸ್ತಾ ಹೋಗುತ್ತೆ. ಕಷ್ಟ ಸುಖ ಎರಡನ್ನೂ ಕೂಡ ಸಮನಾಗಿ ಸ್ವೀಕರಿಸಬೇಕು. ಅಂಜೂರದಂತೆ ಅಪರೂಪವಾದಂತಹ ವ್ಯಕ್ತಿ ನಾವಾಗಬೇಕು. ಕಲ್ಲಂಗಡಿಯ ಹಣ್ಣಿನಂತೆ ಬಾಡಿದ ಕಂಗು ಕಣ್ಣುಗಳಿಗೆ ತಂಪನ್ನ ನೀಡಬೇಕು. ದಾಳಿಂಬೆಯ ಹಾಗೆ ತನಿರಸದ ಖನಿಯಾಗಬೇಕು. ದ್ರಾಕ್ಷಿ ಬಳ್ಳಿಯ ಹಾಗೆ ಆಯುಷ್ಯದ ಚಪ್ಪರಕ್ಕೆ ದಟ್ಟವಾಗಿ ಹಬ್ಬಿಕೊಳ್ಳುವುದನ್ನ ಕಲಿಯಬೇಕು. ಸೇಬಿನ ಹಣ್ಣಿನ ಹಾಗೆ ದುಬಾರಿಯಾಗದೆ ಎಲ್ಲರಿಗೂ ಸಿಗುವಂತ ಬೋರೆ ಹಣ್ಣಿನಂತೆ ಆಗಬೇಕು ಎನ್ನುತ್ತಾ ಮಗು ಈ ರೀತಿಯ ಹಣ್ಣುಗಳಂತೆ ವಿಶಿಷ್ಟ ವ್ಯಕ್ತಿಯನ್ನ ಹೊಂದಬೇಕು ಅಂತೇಳಿ ಮಗುವನ್ನ ಹಣ್ಣುಗಳಿಗೆ ಹೋಲಿಕೆ ಮಾಡಿ ತಿಳಿಸುವಂತ ಪ್ರಯತ್ನ, ಅಂದ್ರೆ ಹಣ್ಣುಗಳಿಂದ ನಾವು ಏನನ್ನ ಕಲಿಬೇಕು ಅನ್ನುವಂತ ಒಂದು ಪ್ರಯತ್ನ ಈ ಪದ್ಯದಲ್ಲಿ ಕವಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಪದ್ಯ ಭಾಗವಾಗಿದೆ. ಸೊ ಈ ರೀತಿ ಆನ್ಸರ್ ಅನ್ನುವಂಥದ್ದು ನೀವು ಅದಕ್ಕೆ ಬರೀಬೇಕು. ನೆಕ್ಸ್ಟ್ ಲೆಸನ್ಸ್ಗಳಲ್ಲಿ ಒಂದು ಮಾದರಿ ಆನ್ಸರ್ ಅನ್ನುವಂಥದ್ರ ಬಗ್ಗೆ ಮಾತನಾಡಬೇಕು ಅಂತಂದ್ರೆ, ಈಗ ರಾಗಿ ಮುದ್ದೆ ಅಂತ ಒಂದು ಲೆಸನ್ ಇದೆ, ಅದರಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ, ರಾಗಿ ಮುದ್ದೆ ಕುರಿತು ಇರುವ ಹತ್ತಾರು ಮೆಚ್ಚುಗೆಯ ನಂಬಿಕೆಯ ಮಾತುಗಳು ಅನ್ನುವಂಥದ್ದು ಯಾವುದು ಅಂತ. ಅಕ್ಕಿ ಗೋಧಿಗೆ ಹೋಲಿಸಿದ್ರೆ ರಾಗಿ ಎಂಟು ಹತ್ತು ಪಟ್ಟು ಹೆಚ್ಚು ಪೌಷ್ಟಿಕವಾದಂತಹ ರೋಗ ನಿರೋಧಕ ಶಕ್ತಿ ಅಥವಾ ರೋಗ ನಿರೋಧಕ ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ನಿಯಂತ್ರಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಪ್ರತ್ಯಾಮ್ಲೀಯ ಹೊಂದಿರತಕ್ಕಂಥ ಗುಣವನ್ನ ಹೊಂದಿರುವುದರಿಂದ ತಿನಿಸು ದೇಹಕ್ಕೆ ಒಂದು ರೀತಿ ತಂಪು ನೀಡುತ್ತೆ. ರಾಗಿಯಲ್ಲಿ ಹೃದಯದ ಬೇನೆ ಹಾಗೂ ಕ್ಯಾನ್ಸರ್ನ ತಡೆಗಟ್ಟಬಲ್ಲಂತ ಔಷಧೀಯ ಗುಣಗಳು ಬೇರೆ ಇದ್ದಾವೆ. ತೆಳ್ಳಗಾಗಬೇಕು ಅಂತಕ್ಕಂಥವರಿಗೆ ರಾಗಿ ಮುದ್ದೆ ಒಂದು ರೀತಿ ಹೇಳಿ ಮಾಡಿಸಿದಂತಹ ಒಂದು ಊಟ. ಆರೋಗ್ಯಕರ ದೇಹದ ಹಳ್ಳಿಗರೇ ರಾಗಿಯ ಮಹಿಮೆಯನ್ನ ಜಗತ್ತಿಗೆ ಸಾರಬಲ್ಲಂತ ಒಂದು ಜೀವಂತ ಉದಾಹರಣೆಗಳು. ರಾಗಿ ಹಸುಳೆಗಳಿಗೆ ಅಂದ್ರೆ ಚಿಕ್ಕ ಮಕ್ಕಳಿಗೆ ಪೌಷ್ಟಿಕ ಆಹಾರ. ರಾಗಿ ಹಿಟ್ಟಿನ ಸೂಪ್ ಹೀರುವ ಮಕ್ಕಳು ಕೆನ್ನೆಗಳನ್ನ ತುಂಬಿಕೊಂಡು ನಳನಳಿಸ್ತಾ ಇರ್ತಕ್ಕಂಥವನ್ನ ನಾವು ನೋಡ್ಬೋದು. ರಾಗಿಯಲ್ಲಿನ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಮಕ್ಕಳಿಗೆ ಬೆಳವಣಿಗೆಯ ನಿಟ್ಟಿನಲ್ಲಿ ಟಾನಿಕ್ನಂತೆ ಕೆಲಸ ಮಾಡುತ್ತೆ ಅಂತ ಹೇಳಿ ಇಲ್ಲಿ ಲೇಖಕರು ಹೇಳ್ತಾ ಇರ್ತಕ್ಕಂಥದ್ದು. ನಾಟಕಕ್ಕೆ ಸಂಬಂಧಪಟ್ಟಂತ ಒಂದು ಮುಖ್ಯ ಪ್ರಶ್ನೆ ಅನ್ನುವಂಥದ್ದು ನೋಡಿದ್ರೆ ಅಂದ್ರೆ ಅಂದ್ರೆ ಮಾದರಿ ಪ್ರಶ್ನೆ ಯಾವ ರೀತಿ ಬರಿಬೇಕು ಅಂತ ನೋಡಕ್ ಹೋದ್ರೆ, ಸೈನಿಕರು ಹಾಡಿದ ಸಿಟಿ ಹಾಡಿನ ಸಾರಾಂಶ ಏನು? ಸೈನಿಕರು ಹಾಡಿದ ಸಿಟಿ ಹಾಡಿನ ಸಾರಾಂಶ ಅಂತಂದ್ರೆ, ಸಿಟಿಯಲ್ಲಿನ ಕಾರ್ಖಾನೆಗಳ ಹೊಗೆ ಬಾನಿನಲ್ಲಿ ತುಂಬಿಕೊಂಡಿದೆ, ವಾಹನಗಳ ಸೈರನ್ನಿನ ಶಬ್ದ ಕಿವಿಗಳ ತುಂಬಾ ತುಂಬಿದೆ, ಸಿಟಿಯ ಕೊಳಗೇರಿಯ ಕೊಚ್ಚೆಯಲ್ಲಿ ತೇಲಾಡಿದ ಮಕ್ಕಳು ಆಲದ ಎಲೆಯ ಮೇಲೆ ಕ್ಯಾಲೆಂಡರ್ಗಳಲ್ಲಿ ಕೃಷ್ಣರ ಫೋಟೋಗಳು, ತಂಬೆಲರಿನ ತುಂಬ ಪೆಟ್ರೋಲಿನ ವಾಸನೆ, ವಾಹನಗಳ ಮುಖದಲ್ಲಿ ಹೊಸ ತರಹದ ಚಿತ್ರಗಳು, ಹೂವಿನ ಕುಂಡಗಳು ಕಪ್ಪಾಗಿವೆ, ಲಾಲ್ಬಾಗ್ನ ತರುಲತೆಯಲ್ಲಿ ಅರಳುವು ನೋವು. ಈ ರೀತಿ ಈ ಪ್ರಶ್ನೆಗೆ ಉತ್ತರ ಅಂತಕ್ಕಂಥದ್ದು. ಇದು ಮಾದರಿ ಉತ್ತರ ಅಷ್ಟೇ. ಸೊ ಹಾಗಾಗಿ ನೀವು ಒಂದ್ಸಲ ಅಬ್ಸರ್ವ್ ಮಾಡಿ ಸರಿಯಾದ ಉತ್ತರವನ್ನ ನೀವು ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು ಒಂದು ಪ್ರಶ್ನೆ. ಇನ್ನು ಹಲವಾರು ಪ್ರಶ್ನೆಗಳು ಅನ್ನುವಂಥದ್ದು, ಇಂಪಾರ್ಟೆಂಟ್ ಪ್ರಶ್ನೆಗಳು ಅನ್ನುವಂಥದ್ದು ಇದಾವೆ. ಸೊ ಎಲ್ಲ ಪ್ರಶ್ನೆಗಳು ಮತ್ತೆ ಇದರ ಒಂದು ಕೀ ಆನ್ಸರ್ಸ್ ಅಂದ್ರೆ ಈ ಪಿ ಡಿ ಎಫ್ ನ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಹಾಕಿರ್ತೀವಿ. ನಿಮಗೆ ಇಲ್ಲಿ ಸುಮಾರು ಟೆಲಿಗ್ರಾಮ್ ಗ್ರೂಪ್ಸ್ ಕಾಣಿಸ್ತಾ ಇರ್ಬೋದು. ಅದರಲ್ಲಿ ನೀವು ಕೆಳಗಡೆ ಕಾಣ್ತಾ ಇರ್ತಕ್ಕಂಥದ್ದು ನೀವು ಅಬ್ಸರ್ವ್ ಮಾಡಿ. S S L C, P U C, first P U C, second P U C ಮತ್ತೆ C B S C, I C S C ಈ ಥರದ್ದೆಲ್ಲ ಇರ್ತವೆ. ನೀವು ಯಾವ ಗ್ರೂಪ್ಗೆ ಸಂಬಂಧಪಟ್ಟವರು ಆಗಿರ್ತೀರೋ ಆ ಗ್ರೂಪ್ಗೆ ಜಾಯಿನ್ ಆದರೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂದ್ರೆ ಆ ಕ್ಲಾಸ್ಗೆ ಸಂಬಂಧಪಟ್ಟಂತ ಎಲ್ಲ ಸಬ್ಜೆಕ್ಟ್ಸ್ನ ಪಿ ಡಿ ಎಫ್ಸು ಮತ್ತು notes, whatever may be important question papers ಇವೆಲ್ಲ ಅಲ್ಲಿ ಶೇರ್ ಆಗ್ತಾ ಇರ್ತವೆ. ಸೊ ನೀವು ಕ್ಲಿಯರ್ ಆಗಿ ಕ್ಲಿಯರ್ ಆಗಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಈ ಪಿ ಡಿ ಎಫ್ನ ಕೂಡ ನಾನಲ್ಲಿ ನಿಮಗೆ ಹಾಕಿರ್ತೀನಿ. ನೆಕ್ಸ್ಟ್ ಪ್ರಶ್ನೆ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ ಫಾರ್ಟಿ ಸಿಕ್ಸ್ ಕ್ವಶನ್, ವಿರುದ್ಧ ಪದಗಳನ್ನ ಬರೀರಿ. ಅಂದ್ರೆ ಇದು ಭಾಷಾಭ್ಯಾಸ. ಸೊ ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಭಾಷಾಭ್ಯಾಸ ಆಗಿರ್ಲಿ, ಬೇರೆ ಯಾವುದೇ ಪ್ರಶ್ನೆಗಳಾಗಿರ್ಲಿ, ಪ್ರಶ್ನೆ ನಂಬರ್ಗಳನ್ನ ಅವ್ರು ಕೊಟ್ಟಿರ್ತಕ್ಕಂಥದ್ದನ್ನ ಬಿಟ್ಟು ಬೇರೆ ಇನ್ಯಾವುದೋ ಪ್ರಶ್ನೆಗಳನ್ನ ನಂಬರ್ಗಳನ್ನ ಇವ್ರದೇ ಸ್ವತಂತ್ರ ನಂಬರ್ಗಳನ್ನ ಹಾಕೊಳಕ್ ಹೋಗ್ತಾರೆ. ಆ ಥರ ಮಾಡಬಾರ್ದು. ಸೊ ಕ್ವಶನ್ ಪೇಪರ್ ಅಲ್ಲಿ ಯಾವ ರೀತಿ ಪ್ರಶ್ನೆಯ ಸಂಖ್ಯೆಯನ್ನ ನೀಡಿರ್ತಾರೋ ಆ ಪ್ರಶ್ನೆಯನ್ನೇ ನೀವೇನ್ ಮಾಡ್ಬೇಕು, ಹಾಕೊಳ್ಬೇಕಾಗತ್ತೆ. ಸೊ ಇಲ್ಲಿ ವಿರುದ್ಧ ಪದಗಳನ್ನ ಬರೆಯಿರಿ ಅಂತ ಇದೆ. ಸಂಶಯ, ಅಸಂಶಯ, ಅಖಂಡ, ಖಂಡ ಅನ್ನುವಂಥದ್ದು. ಇಲ್ಲಿ ನೀವು ನೋಡಿ, ವಿರುದ್ಧ ಪದ ಬರಿಬೇಕಾದ್ರೆ ಇಂಟು ಅನ್ನುವಂಥದ್ದನ್ನ ನೀವು ಸಿಂಬಲ್ ಅನ್ನ ಯೂಸ್ ಮಾಡ್ಬೇಕು. ಈ ರೀತಿ ಸುಮಾರು ಜನ ಏನ್ ಮಾಡ್ತಾರೆ, ಈಕ್ವಲ್ಸ್ ಯೂಸ್ ಮಾಡ್ತಾರೆ. This is wrong. So ನೀವು ಯೂಸ್ ಮಾಡಬೇಕಾಗಿರೋದು ಇಂಟು ಅನ್ನುವಂತಹ ಒಂದು ಮಾರ್ಕ್ ಅನ್ನ ಯೂಸ್ ಮಾಡಬೇಕು. ಯಾವುದಕ್ಕೆ? ಓನ್ಲಿ ಆಪೋಸಿಟ್ಸ್ಗೆ. ಉಳಿದಿದ್ದಕ್ಕೆ ನೀವು ಈಕ್ವಲ್ಸ್ ಅನ್ನುವಂಥದ್ದನ್ನ ಯೂಸ್ ಮಾಡ್ಬೋದು. ಸೊ ನಿಮಗೆ ಅಲ್ಲಿ ಎಕ್ಸಾಮಲ್ಲಿ ಕೇಳ್ಬೇಕು ಕೇಳ್ತಕ್ಕಂಥದ್ದು ಆರು ಪ್ರಶ್ನೆಗಳಿರ್ತವೆ, ಅಂದ್ರೆ ಆರು ಮೇನ್ಸ್ ಇರ್ತವೆ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಾಗೆ. ಸೊ ಅದರಲ್ಲಿ ಆರರಲ್ಲಿ ಪ್ರತಿಯೊಂದು ಮೇನಲ್ಲೂ ಕೂಡ ಮೂರು ಮೂರು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಅಂದ್ರೆ ಒಂದು ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಆಕ್ಚುಲಿ ಆಗಿ ನೀವು ಅದರಲ್ಲೂ ಕೂಡ ಒಂದು ಚಾಯ್ಸ್ ಅನ್ನ ಬಿಡ್ಬೋದು. ಸೊ ಅದರಲ್ಲಿ ನಾನು ಸಜೆಸ್ಟ್ ಮಾಡೋದು ನಿಮಗೆ ಏನು ಅಂತಂದ್ರೆ, ಆ ಮೂರು ಪ್ರಶ್ನೆಗಳನ್ನ ಕೂಡ ನೀವು ಅಟೆಂಡ್ ಮಾಡಿ, ಮತ್ತೆ ಆರು ಮೇನ್ಸ್ ಇರ್ತಾವಲ್ಲೋ ಅದನ್ನು ಕೂಡ ಅಟೆಂಡ್ ಮಾಡಿ. ಬಸ್ಟ್ ಬಟ್ ಒಂದು ಚಾನ್ಸ್ ಏನಪ್ಪಾ ಅಂತಂದ್ರೆ, ನೀವು ಆ ಆರು ಮೇನಲ್ಲಿ ನಾಲ್ಕು ಬೆಸ್ಟ್ ಯಾವ್ದಿರುತ್ತೆ ನಿಮಗೆ ಸರಿಯಾದಂಥ ಆನ್ಸರ್, ಅದನ್ನು ಫಸ್ಟ್ ಬರೆಯಿರಿ. ಸ್ವಲ್ಪ ಡೌಟ್ ಇರೋದು ಅದರ ಲಾಸ್ಟಲ್ಲಿ ಬರೀರಿ ಅನ್ನುವಂಥದ್ದು. ಇದರಿಂದ ನಿಮಗೆ ಉಪಯೋಗ ಅನ್ನುವಂಥದ್ದು ಆಗತ್ತೆ ಅನ್ನುವಂಥದ್ದು. ಸರಿ, ಈಗ ಅದಕ್ಕೆ ಎಕ್ಸಾಂಪಲ್ಸ್ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ಒಂದು ಎಕ್ಸಾಂಪಲ್ ನಾನು ಹೇಳಿದೆ, ವಿರುದ್ಧ ಪದಗಳನ್ನ ಬರೆಯಿರಿ ಅಂತ ಹೇಳಿ. ಸೊ ತದನಂತರ ಬಿಡಿಸಿ ಬರೆಯಿರಿ ಅಂತ ಇದೆ ಒಂದು ಪ್ರಶ್ನೆ. ಸೊ ಬಿಡಿಸಿ ಬರೆಯಿರಿ ಅನ್ನುವಂಥದ್ದಕ್ಕೆ ಗಮನಿಸೋದಾದ್ರೆ ಇಲ್ಲಿ ನೀರೆರೆದವರು ನೋಡಿ, ಇದಕ್ಕೆ ಪ್ಲಸ್ ಸಿಂಬಲ್ ಅನ್ನ ಹಾಕ್ಬೇಕು ಬಿಡಿಸಿ ಬರೆಯಿರಿಗೆ. ನೀರು ಪ್ಲಸ್ ಎರೆದವರು, ನಗೆಗಿಡೆಯಾಯಿತು, ನಗೆ ಪ್ಲಸ್ ಕೆಡ ಕಡೆಯಾಯಿತು ಅನ್ನುವಂಥದ್ದು. ನೋಡಿ, ಇಲ್ಲಿ ಮಿಡಲ್ ಅಲ್ಲಿ ಪ್ಲಸ್ ಅನ್ನುವಂಥ ಸಿಂಬಲ್ ಯೂಸ್ ಮಾಡಿರ್ಬೇಕು. ನೀವು ಯಾವುದೋ ಬೇರೆ ಸಿಂಬಲ್ನ ಯೂಸ್ ಮಾಡಿದ್ರೆ ಇದಕ್ಕೆ ಮಾರ್ಕ್ಸ್ ಅನ್ನುವಂಥದ್ದು ಕಟ್ಟಾಗುವ ಸಾಧ್ಯತೆಗಳಿರ್ತವೆ. ತದನಂತರ ಫಾರ್ಟಿ ನೈನ್ತ್ ಕ್ವಶನ್, ತತ್ಸಮ ಮತ್ತು ತದ್ಭವ ಬರೆಯಿರಿ. ಇದಕ್ಕೆ ನೀವು ಹೈಪನ್ ಅಥವಾ ಈಕ್ವಲ್ಸ್ನ ಹಾಕ್ಬೋದು. ಸೊ ಇಲ್ಲಿ ರಾಕ್ಷಸ ರಕ್ಕಸ ಅನ್ನುವಂಥದ್ದು, ಶೃಂಗಾರ ಸಿಂಗಾರ ತತ್ಸಮ ತದ್ಭವಗಳು. ಸೊ ಯಾವ್ದಾದ್ರು ಎರಡು ದ್ವಿರುಕ್ತಿಗಳನ್ನ ಬರೆಯಿರಿ, ನಿಮಗೆ ಗೊತ್ತಿರ್ತಕ್ಕಂಥ ದ್ವಿರುಕ್ತಿಗಳು ಅನ್ನುವಂಥದ್ದು. ಸೊ ಮೆಲ್ಲ ಮೆಲ್ಲನೆ, ಬೇಗ ಬೇಗ, ದ್ವಿರುಕ್ತಿ ಅಲ್ವಾ, ಒಂದು ಪದ ಎರಡ್ ಸಲ ರಿಪೀಟ್ ಆಗುತ್ತೆ, ಆದ್ರೆ ಅದಕ್ಕೆ ಅರ್ಥ ಇರುತ್ತೆ. ಸೊ ಅದನ್ನ ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತೇವೆ. ಸುಮಾರು ಜನ ಅನುಕರಣವ್ಯಯಗಳು ಬರೆದು ಬಿಡ್ತಾರೆ. ಅನುಕರಣವ್ಯಯ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಒಂದು ಪದ ರಿಪೀಟ್ ಎರಡ್ ಸಲ ಆಗುತ್ತೆ, ಬಟ್ ಅದರಲ್ಲಿ ಯಾವುದೇ ಅರ್ಥ ಇರಲ್ಲ. ಫಾರ್ ಎಕ್ಸಾಂಪಲ್ ಸರಸರ, ಪಟಪಟ, ಚಟ ಚಟ, ಇವೆಲ್ಲ ಅನುಕರಣವ್ಯಯಗಳು. ಅವುಗಳು ದ್ವಿರುಕ್ತಿಗಳಿಗೆ ಉದಾಹರಣೆ ಆಗಲ್ಲ. ದ್ವಿರುಕ್ತಿ ಅಂತಂದ್ರೆ ಏನು ಅಂತಂದ್ರೆ ಒಂದು ಪದ ಎರಡು ಸಲ ರಿಪೀಟ್ ಆಗುತ್ತೆ, ಆದ್ರೆ ಅದಕ್ಕೆ ಅರ್ಥ ಇರುತ್ತೆ. ಫಾರ್ ಎಕ್ಸಾಂಪಲ್ ಬೇಗ ಬೇಗ, ನೋಡಿ ಅದಕ್ಕೆ ಅರ್ಥ ಇದೆ ಬೇಗ ಅನ್ನುವಂಥದ್ದಕ್ಕೆ. ಮೆಲ್ಲ ಮೆಲ್ಲನೆ, ಇದನ್ನು ಕನ್ಫ್ಯೂಷನ್ ಮಾಡ್ಕೋತೀರಿ, ಸರ್ ಒಂದೇ ಪದ ಇದೆಯಲ್ಲ ಮೆಲ್ಲ ಮೆಲ್ಲನೆ, ಅದನ್ನ ಬಿಡಿಸಿ ಬರೆದಾಗ ಮೆಲ್ಲ ಪ್ಲಸ್ ಮೆಲ್ಲನೆ ಆಗುತ್ತೆ. ಅರ್ಥ ಆಯ್ತಲ್ಲ? ಈಗ ಒಂದೊಂದು ಪದ ಇದೆ ಸರ್, ಅದೊಂದೇ ಪದ ಅಂತ ಹೇಳ್ಬೇಡಿ, ಒಂದು ಪ್ಲಸ್ ಒಂದು, ಅಲ್ಲಿ ನೋಡಿ ಎರಡು ಪದ ಆಯ್ತಲ್ಲ, ಬಿಡಿಸಿ ಬರ್ಕೊಳ್ಬೇಕು. ಅದನ್ನ ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. So at the end of the day ಹೇಳೋದೇನಪ್ಪ ಅಂತಂದ್ರೆ ಒಂದು ಪದ ಎರಡ್ ಸಲ ರಿಪೀಟ್ ಅರ್ಥ ಇದ್ರೆ ಅದು ದ್ವಿರುಕ್ತಿ. ಇಲ್ಲಿ ನೋಡಿ ಎಕ್ಸಾಂಪಲ್ಗೆ ಮೆಲ್ಲ ಮೆಲ್ಲನೆ, ಬೇಗ ಬೇಗ, ಸಾಕು ಸಾಕು ಅನ್ನುವಂಥ ಪದಗಳು. ನೆಕ್ಸ್ಟ್ ನಿಮಗೆ ಪ್ರಬಂಧದ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ಪ್ರಬಂಧ ಯಾವಾಗ್ಲೂ ಮೂರು ಅಂಶಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತದೆ. ಏನದು ಅಂತಂದ್ರೆ ಮೊದಲನೆಯದು ಪೀಠಿಕೆ. ಸೊ ಪೀಠಿಕೆ ಬರಿಬೇಕು ನೀವು, ಅರ್ಥ ಆಯ್ತಲ್ಲ. ನೆಕ್ಸ್ಟು ವಿಷಯದ ವಿಶ್ಲೇಷಣೆ ಅಥವಾ ವಿಷಯ ನಿರೂಪಣೆ ಅಂತ ಕರಿತೀವಿ ನಾವು. ವಿಷಯ ನಿರೂಪಣೆ ಅಥವಾ ವಿಷಯದ ವಿವರಣೆ, ಈ ತರ ಯಾವ್ದಾದ್ರು ಒಂದನ್ನ ನೀವಿಲ್ಲಿ ಹೆಡ್ಡಿಂಗ್ ಹಾಕ್ಬಿಟ್ಟು ಆಮೇಲೆ ನೀವು ಇದನ್ನ ಬರೆದ್ರೆ ಒಳ್ಳೇದು. ತದನಂತರ ಕನ್ಕ್ಲೂಷನ್, ಅದನ್ನ ಉಪಸಂಹಾರ, ಆಯ್ತಾಯ್ತಲ್ಲ, ಉಪಸಂಹಾರ ಅಥವಾ ಅದನ್ನ ಮುಕ್ತಾಯ ಅಂತ ಕೂಡ ಕರೀತಾರೆ. ಸೊ ಉಪಸಂಹಾರ ಅಂತ ನೀವು ಬರಿಬೇಕಾಗತ್ತೆ. ಸೊ ಆ ಉಪಸಂಹಾರ ಲಾಸ್ಟ್ ಅಲ್ಲಿ ಇರ್ತದೆ. ಓಕೆನಾ? Is it clear? ಈ ಮೂರು ಸ್ಟೆಪ್ಸ್ ಅನ್ನ ನೀವೇನ್ ಮಾಡ್ಬೇಕು, ಫಾಲೋ ಮಾಡ್ಬೇಕಾಗತ್ತೆ. ಸರಿ, ಈಗ ನಾನು ಎಕ್ಸಾಂಪಲ್ ಒಂದನ್ನ ಹೇಳ್ತೀನಿ ನೋಡಿ. ಈಗ ಯೋಗಾಭ್ಯಾಸ ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಪ್ರಬಂಧವನ್ನು ಕೊಟ್ಟಿದ್ದಾರೆ. ಇದು ಪೀಠಿಕೆ ನೋಡಿ. ಪ್ರಾಚೀನ ಭಾರತದಲ್ಲಿ ಯೋಗಿಗಳು ನೂರಾರು ವರ್ಷಗಳ ಕಾಲ ಆರೋಗ್ಯದಿಂದ ಬದುಕ್ತಾ ಇದ್ರು ಎಂಬ ಮಾತನ್ನ ಕೇಳಿದ್ದೇವೆ. ಯೋಗಿಗಳು ದೀರ್ಘಾಯುಷಿಗಳಾಗಲು ಅವರ ಯೋಗಾಭ್ಯಾಸವೇ ಮುಖ್ಯ ಕಾರಣ. ಯೋಗವನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಜೀರ್ಣಾಂಗಗಳು ಸಶಕ್ತವಾಗುತ್ತೆ, ಮಾನವನ ಅತ್ಯಂತ ಮುಖ್ಯಾಂಗವಾದ ಹೃದಯದ ಶಕ್ತಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಸೊ ಇದು ಪೀಠಿಕೆ ಅಂದ್ರೆ ಇಂಟ್ರಡಕ್ಷನ್ ಅಂತಕ್ಕಂಥದ್ದು. ಇದಕ್ಕೆ ನಿಮಗೆ ಒಂದು ಅಂಕಗಳಿರ್ತವೆ. ಸೊ ಹಾಗಾಗಿ ಇಂಟ್ರಡಕ್ಷನ್ ಬಹಳ ಬಹಳ ಇಂಪಾರ್ಟೆಂಟು. ಮತ್ತೊಂದು ಕಿವಿ ಮಾತು ನಿಮಗೆ, ನೀವು ಈ ಪ್ರಬಂಧವನ್ನ ಬರಿಬೇಕಾದ್ರೆ ಯಾವ್ದಾದ್ರೂ ಒಂದು ಕೋಟ್ಸ್ ಅನ್ನ, ಅಂದ್ರೆ ಯಾರಾದ್ರೂ ಹೇಳಿರ್ತಕ್ಕಂತಹ ಆ, ಒಂದು ವ್ಯಾಖ್ಯೆಗಳನ್ನ ನೀವು ಬಳಕೆ ಮಾಡ್ಕೊಳ್ಬೋದು. ಆ, ಮತ್ತೆ ಯಾವ್ದಾದ್ರು ಗಾದೆ ಮಾತುಗಳೇನಾದ್ರೂ ಅಂದ್ರೆ ಸಂದರ್ಭಕ್ಕೆ ಸಿಚುವೇಶನ್ ಡಿಮ್ಯಾಂಡ್ ಮಾಡ್ತಿದ್ರೆ ಮಾತ್ರ ಬಳಸಿ, ಬಲವಂತವಾಗಿ ಬಳಕೆ ಮಾಡ್ಕೋಗ್ಬೇಡಿ. ಆ, ಯಾರಾದ್ರೂ ಹೇಳಿರ್ತಕ್ಕಂಥ ಡೆಫಿನೇಷನ್ಸು ಈ ತರ ಏನಾದ್ರೂ ಒಂದನ್ನ ನೀವು ಅದ್ರೊಳಗಡೆ ಬಳಕೆ ಮಾಡಿದ್ರೆ ನಿಮ್ಮ ಆನ್ಸರ್ ಇನ್ನೊಂದಷ್ಟು, ಆ, ಯಾವ್ದಾದ್ರೂ ಒಂದು ಈಗ ಜನಸಂಖ್ಯಾ ಸ್ಫೋಟ ಈ ತರದ್ ಏನಾದ್ರೂ ಕೊಟ್ರೆ ಕೆಲವೊಂದು ಅಂಕಿ ಅಂಶಗಳನ್ನ ತೆಗೆದುಕೊಳ್ಬೋದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಪ್ರಕಾರ ಇಷ್ಟು ಜನ ಇದ್ರು, this is called ಅಂಕಿ ಅಂಶಗಳು ಅನ್ನುವಂಥದ್ದು. ಸೊ ಆ ತರ ನೀವು ಉಪಯೋಗಿಸಿ ಬರೀರಿ. ಅದು ಸಂದರ್ಭದಿಂದ ಸಂದರ್ಭಕ್ಕೆ ಬೇರೆ ಬೇರೆ ರೀತಿ ಅದನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಅವು ಆ ಸಂದರ್ಭ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೋ ಅದನ್ನ ನೀವು ಅಲ್ಲಿ ಬರೆದಾಗ ನಿಮ್ಮ ಆನ್ಸರ್ ತುಂಬಾ ರಿಲೆವೆಂಟ್ ಅಂತ ಅನ್ಸುತ್ತೆ, ಅಂಕಗಳು ಕೂಡ ಪೂರ್ತಿ ಬರುವಂತ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ಈಗ ನಾನು ಇಂಟ್ರಡಕ್ಷನ್ ಅನ್ನ ಹೇಳಿದೆ. ಈಗ ವಿವರಣೆ, ಸೊ ವಿಷಯದ ನಿರೂಪಣೆ ಅಂತ ಹೆಡಿಂಗ್ ಹಾಕ್ತೀರಿ. ಸೊ ನೋಡಿ, ಆ, ಇಂದಿನ ಯೋಗಪಟುಗಳ ಅಭಿಪ್ರಾಯದಂತೆ ಅಸ್ತಮಾ, ಕ್ಯಾನ್ಸರ್, ಮಧುಮೇಹ, ರಕ್ತದ ಒತ್ತಡ, ಅರೆತಲೆ ನೋವು ಮುಂತಾದ ರೋಗಗಳಿಂದ ಮುಕ್ತರಾಗಲು ಯೋಗದಿಂದ ಮಾತ್ರ ಸಾಧ್ಯ ಇದೆ. ಆದ್ರಿಂದ ನಿತ್ಯ ಜೀವನದಲ್ಲಿ ನಾವೇನ್ ಮಾಡ್ಬೇಕು, ಯೋಗವನ್ನ ಅವಶ್ಯಕತೆ ಇದೆ, ಅದನ್ನ ಉಪಯೋಗಿಸ್ತಕ್ಕಂಥದ್ದು ಅಥವಾ ಬಳಕೆ ಮಾಡ್ತಕ್ಕಂಥದ್ದು ನಮಗೆ ತುಂಬಾ ಅವಶ್ಯಕತೆ ಇದೆ. ಯೋಗಾಭ್ಯಾಸವನ್ನ ದಿನಕ್ಕೆ ಒಂದು ಗಂಟೆ ಮಾಡಿದ್ರೆ ಸಾಕು, ಆ ದಿನವೆಲ್ಲ ಉತ್ಸಾಹ ಉಲ್ಲಾಸದಿಂದ ಇರಲು ಸಾಧ್ಯ ಆಗುತ್ತೆ. ಇದನ್ನ ಅನುಭವಿಸಿ ನೋಡಬೇಕು. ನಿತ್ಯವೂ ಕೂಡ ಯೋಗಾಭ್ಯಾಸ ಮಾಡುವವರ ಮುಖದ ಕಾಂತಿ ಅನ್ನುವಂಥದ್ದನ್ನ ನೀವು ನೋಡಿದ್ರೆ ಅದು ಹೆಚ್ಚಿರ್ತದೆ. ಇಂದು ಟೆಲಿವಿಷನ್ನಲ್ಲಿ ಉಚಿತವಾಗಿ ಯೋಗ ಕಲಿಕೆಗೆ ಕೂಡ ಅವಕಾಶಗಳನ್ನ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಯೋಗದ ಬಗ್ಗೆ ಪುಸ್ತಕಗಳಿದಾವೆ. ನಿರ್ದಿಷ್ಟವಾದಂತಹ ರೋಗಗಳಿಗೆ ನಿವಾರಣೆಗೆ ರೋಗಗಳ ನಿವಾರಣೆಗೆ ನಿರ್ದಿಷ್ಟ ಯೋಗ ಅನ್ನುವಂಥದ್ದನ್ನ ಮಾಡಬೇಕು ಅಂತ ಹೇಳಿ ವೈಜ್ಞಾನಿಕ ವಿವರಣೆಗಳು ಕೂಡ ಲಭ್ಯ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ರೋಗ ಬಂದ ಮೇಲೆ ಅದರ ನಿವಾರಣೆಗೆ ಪ್ರಯತ್ನಿಸುವುದಕ್ಕಿಂತ ರೋಗ ಬಾರದಂತೆ ಮುಂಜಾಗ್ರತೆ ವಹಿಸುವುದೇ ಜಾಣ್ಮೆ. ಈ ದಿಶೆಯಲ್ಲಿ ಯೋಗದ ಕೊಡುಗೆ ಅಪಾರವಾಗಿದೆ. ಪರಿಸರ ನಾಶವಾಗುತ್ತಿರುವ ನಗರಗಳಲ್ಲಿ ಕಲುಷಿತವಾಗುತ್ತಿರುವ ವಾತಾವರಣದ ಹಿನ್ನೆಲೆಯಲ್ಲಿ ಯೋಚಿಸಿದರೆ ಯೋಗ ಮಾಡುವವರು ಬಹಳ ಬೇಗ ರೋಗಿಗಳಾಗುವ ಸಾಧ್ಯತೆ ಇರೋದಿಲ್ಲ. ಯೋಗ ಮಾಡದವರು ಬಹಳ ಬೇಗ ರೋಗಿಗಳಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ನಿತ್ಯ ಜೀವನದಲ್ಲಿ ಯೋಗವನ್ನ ಅಳವಡಿಸಿಕೊಳ್ಳೋದು ಬಹಳ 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 ಮುಖ್ಯ. ಇಲ್ಲಿ ನೀವು ನೋಡಿ, ಲಾಸ್ಟ್ ಮೈನ್ ಅನ್ನುವಂಥದ್ದು ಅಂದ್ರೆ ಕನ್ಕ್ಲೂಡನ್ ಕನ್ಕ್ಲೂಷನ್ ಮಾಡ್ಬೇಕಾದ್ರೆ ಇಲ್ಲಿಂದ ಒಂದು ನಾಲ್ಕು ಲೈನು ಕನ್ಕ್ಲೂಡ್ ಮಾಡಿದ್ದಾರೆ. ಸೊ ಇದನ್ನ ನಾವೇನಂತ ಬರಿಬೇಕಿಲ್ಲಿ? ಮುಕ್ತಾಯ ಅಂತ ಕರಿತೇವೆ. ಸೊ ಮುಕ್ತಾಯದ ಹೇಳಿಕೆ ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ಈ ರೀತಿ ನೀವೇನ್ ಮಾಡ್ಬೇಕು, ಮೂರು ಸ್ಟೆಪ್ಸ್ ಅನ್ನ ಫಾಲೋ ಮಾಡಿದ್ರೆ ಅಂಕಗಳು ಹೆಚ್ಚಾಗ್ತವೆ ವಿದ್ಯಾರ್ಥಿಗಳೇ. ಇದು ಒಂದು ಮಾದರಿ ಒಂದು ಪ್ರಶ್ನೆ ಅನ್ನುವಂಥದ್ದು. ಸೊ ಸುಮಾರು ಈಗಾಗಲೇ ಪ್ರಥಮ ಪಿ ಯು ಸಿಗೆ ಸಂಬಂಧಪಟ್ಟಂತ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಆ, ಸುಮಾರು ಒಂದು ಕಂಟೆಂಟ್ ಸೆಕೆಂಡ್ ಪಿ ಯು ಸಿಗೂ ಕೂಡ ನಾವು ಅಪ್ಡೇಟ್ ಮಾಡಿದ್ದೇವೆ. ಸತೀಶ್ ಅಕಾಡೆಮಿ ಅನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನುವಂಥದ್ದನ್ನ ಡೌನ್ಲೋಡ್ ಮಾಡಿ. ಈಗಲೇ ನಿಮ್ಮ ಒಂದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಅದು ಲಭ್ಯ ಇದೆ. ಅದರ ಲಿಂಕ್ ಅನ್ನುವಂಥದ್ದನ್ನ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಹಾಗೂ ಸ್ಕ್ರೀನ್ನ ಮೇಲೆ ಕೂಡ ಕಾಣ್ತಾ ಇದೆ ನಿಮಗೆ. ಸೊ ಅದನ್ನ ಡೌನ್ಲೋಡ್ ಮಾಡಿ. ಅದ್ರ ಒಳಗಡೆ ಈಗಾಗಲೇ ಸೆಕೆಂಡ್ ಪಿ ಯು ಸಿ ಇರ್ಬೋದು, first P U C, S L C ಈ ಥರದ್ದು ಬೇರೆ ಎಲ್ಲ ಕಂಟೆಂಟ್ ಅನ್ನುವಂಥದ್ದನ್ನೆಲ್ಲ ಅಲ್ಲಿ ಹಾಕಲಾಗಿರುತ್ತೆ. ಈವನ್ ಮಾಕ್ ಟೆಸ್ಟ್ಸ್ ಕೂಡ ಲಭ್ಯ ಇದೆ. ಸೊ ಅದೆಲ್ಲದರ ಉಪಯೋಗ ನೀವು ಪಡ್ಕೊಳ್ಬೇಕು ಅಂತಂದ್ರೆ ಈಗಲೇ ಆ ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಬೇಕು. ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. So all the best for all the students. Thank you for watching. ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ.